ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ರಿಲಯನ್ಸ್ ಎಜುಕೇಷನ್ ಸೋನಾಯಿ ಅಡಿಯಲ್ಲಿ ನಡೀತಾ ಇರುವಂತಹ ರಿಲಯನ್ಸ್ ಉರ್ದು ಹಿರಿಯ ಪ್ರಾಥಮಿಕ ಮತ್ತು ಆಂಗ್ಲ ಮಾಧ್ಯಮಿಕ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿಜ್ಞಾನ P U college, I T I college, paramedical, B C A ಮತ್ತು ಬಿಎ ಪದವಿ ಮಹಾವಿದ್ಯಾಲಯದ ಆವರಣದಲ್ಲಿ ಫುಡ್ ಫೆಸ್ಟಿವಲ್ ನಡೆಸಲಾಯಿತು. ಉದ್ದೇಶ ಏನಂದರೆ ಮಕ್ಕಳಿಗೆ ವ್ಯಾಪಾರದ ಮಾಹಿತಿಗೋಸ್ಕರ ಹೆಚ್ಚಿನ ಮಾಹಿತಿಯ ಸಲುವಾಗಿ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲೆಯ ಖ್ಯಾತ ಕಣ್ಣಿನ ತಜ್ಞರಾದ ಡಾಕ್ಟರ್ ಪ್ರಭುಗೌಡ ಅಂಗದಳಿಯವರು ಮಾಡಿದರು. ಬಿ ಎಸ್ ಸಾವಳಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಾಣಿ ನಜೀರ್ ಬೇಗಂ ಪ್ರೌಢ founder secretary Raja Education and Welfare Trust Bengaluru ಹಾಗೂ ಎ ಎಸ್ ನಮಾಜ್ ಕಟ್ಟಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಇಬ್ರಾಹಿಂ ಆಲ್ಮೇಲ್ ಉರ್ದು ಸಿಆರ್ಪಿ, ಜಾವೀದ್ ಯಾಕಿ ಉರ್ದು ಸಿಆರ್ಪಿ ಕೊಣ್ಣೂರು ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಕ್ಕಳಿಗೆ ಪ್ರಶಸ್ತಿಗಳನ್ನು ಸಂಸ್ಥೆಯ ಅಧ್ಯಕ್ಷರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉರ್ದು ಸಿಆರ್ಪಿ ಅವರು ವಿತರಿಸಿದರು. ಶಾಲೆಯ ಮಕ್ಕಳು, ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮವನ್ನು ಗುಲಾಮ ಡೋಣಿಯವರು ನೆರವೇರಿಸಿದರು. ಆಯಿಷಾ ವಠಾರ, ಫಾರೂಕ್ ಚಿಲುವಾರರು ನಿರೂಪಣೆ ಮಾಡಿದರು. ಕೊನೆಯಲ್ಲಿ ವಂದನಾರ್ಪಣೆಯನ್ನು ಮೊಹಮ್ಮದ್ ಅಲ್ಫಾಕ್ ಅವರು ಮಾಡಿದರು. ಪಟ್ಟಣದ ಒಂದು ಅನೇಕ ಗಣ್ಯರು, ಗುರು ಹಿರಿಯರು, ಪಾಲಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ, ತಾಳಿಕೋಟೆ.